ಸ್ವಾಮಿನ ಮುಗಿಸಿದ್ದು ದೀಪಕ್. ಬಟ್ ಆದ್ರೆ ಅದನ್ನ <clears throat> ಮಾಧ್ಯಮಗಳ ಮುಂದೆ, ಪೊಲೀಸರ ಮುಂದೆ ಯಾವ ರೀತಿ ಫ್ರೇಮ್ ಆಯ್ತು ಅಂತಂದ್ರೆ, ಇದನ್ನ ಅಫ್ಕೋರ್ಸ್ ಯಾರ್ ಕೆಟ್ಟ ಮೆಸೇಜ್ ಹಾಕರೆ ತನ್ನ ಗೆಳೆಯನ್ಗೆ ಹೇಳಿದ್ರೆ ಇನ್ನು ಇನ್ನು ಊರಲ್ಲಿ ಹೋಗೋರು ಹೇಳಕತ್ತದ ಪವಿತ್ರ. ಕೆಟ್ಟ ಮೆಸೇಜ್ ಹಾಕಿದಾಗ ನೋಡೋ ದರ್ಶನ ಹಿಂಗ್ ಕೆಟ್ಟ ಮೆಸೇಜ್ ಹಾಕಿದ್ದಾಳೆ ಅಂತ ಪಾಪ ಅವಳು ಹೇಳವಳೆ, ಅವಳದು ಏನ್ ತಪ್ಪಿಲ್ಲ. ಆ ಇವನ್ ದರ್ಶನ ಒಂದ್ ಎರಡು ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಏನೋ ದೀಪಕ್ ಅನ್ನೋದು ಇವತ್ತಿನ ನಮ್ಮ ತನಿಖೆಯಿಂದ ಗೊತ್ತಾಗಿದೆ. ಆಮೇಲೆ ಮುನಿ ಪದೇ ಪದೇ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಮೇಲೆ ಸಿ ಬಿ ಐ ಅಸ್ತ್ರನ ಬಳಸಿದಾನೆ. ಏನ್ ಹೇಳಿದಾನೆ ಅಂತಂದ್ರೆ, ನೀವೇನಾದ್ರೂ ದರ್ಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈಲಿ ತಗಲಾಕೊಂಡು ನೀವು ನಿಮ್ಮ ಜೀವನವನ್ನ ಕೊನೆ ಮಾಡ್ಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ I P S ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರೋ ಹೇಳಿದ್ರು. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ, ನೋಡಿ ಸಿದ್ದರಾಮಯ್ಯನವರೇ, ತಾವು ವಕೀಲರು, ಆ ಈ ಎಂಟೈರ್ ರೇಣುಕಾಸ್ವಾಮಿ ಕೊಲೆನ ದಿಕ್ಕು ತಪ್ಪೋಗಿದೆ. ಕೊಲೆ ಮಾಡ್ದೋನು ಮಾಡಿಸ್ದೋನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ. ಒಬ್ಬನ್ ಮಾತ್ರ ದೀಪಕ್ ಮಾತ್ರ ಒಳಗಡೆ ಇದ್ದಾನೆ. ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕು ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ. ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಅಂದ್ರೆ ಏನೋ ಇವನು ಮುನಿ ಬಳಸಿದ್ದು, ಕೊಲೆ ಮಾಡಕ್ ಕೇಳಿದ್ದು ಮುನಿ, ಮಾಡಿದ್ದು ಎ ತರ್ಟೀನ್ ದೀಪಕ್ಕು ತಲೆ.
ಏನೇ ಹೇಳು ಗುರು, lawyer jagadish ಅವ್ರ ಥರ ನೇರವಾಗಿ ಮಾತಾಡೋದಕ್ಕೆ ಮೀಟ್ರ್ ಮೀಟ್ರ್ ಬೇಕು ಅಂತಾರಲ್ಲ, ನಿಜ ಗುರು. ಇರೋ ಫ್ಯಾಕ್ಟ್ನ ನೇರವಾಗಿ ಹೇಳಿದ್ದಾರೆ. ಅದು ಒಬ್ಬ ಎಮ್ ಎಲ್ ಎ ಬಗ್ಗೆ ನೇರವಾಗಿ ಇವ್ರ ಕಡೆಯವರೇ ಮಾಡಿರೋದು, ಇವರೇ ಮಾಡಿರೋದು ಅಂತ ಹೇಳೋದಿದೆಯಲ್ಲ, ಅದು ಗುಂಡಿಗೆ ಬೇಕೇ ಬೇಕು. lawyer jagadish ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ಬಿಡೋಣ. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂದರೆ, ಯಾರದೇ ವಿಷಯ ತಗೊಳ್ಳಿ ಗುರು, ಅದು ಸಿ ಎಮ್ ಆಗಿರಲಿ ಯಾವನೇ ಆಗಿರಲಿ, ಯಾವನಿಗೂ ಸೊಪ್ಪೆ ಹಾಕಲ್ಲ ಈ lawyer jagadish ಅವರು. ನೇರವಾಗಿ ಮಕ್ಕಕ್ಕೆ ಹೊಡೆದು ಟಂಗ್ ಕೊಡ್ತಾರೆ. ಸೂಪರ್ ಮಾತ್ರ. ಇದು ದರ್ಶನ್ ವಿಷಯದಲ್ಲೂ ನಿಜ ಆಗಿದೆ. ಏನಪ್ಪ ಅಂದರೆ, ಈ ಸುಳ್ಳು ಏನಿದೆ ತುಂಬ ಬೇಗ ಬೇಗ ಪ್ರಚಾರ ತಗೊಬಿಡುತ್ತೆ, ತುಂಬ ಈಸಿಯಾಗಿ ಪ್ರಚಾರ ತಗೊಂಡ್ಬಿಡುತ್ತೆ. ಸತ್ಯ ನಿಧಾನವಾಗಿ ಗೊತ್ತಾಗ್ತಾ ಹೋಗುತ್ತೆ. ಅದು ಈಗ ಗೊತ್ತಾಗ್ತಿದೆ. ಇದನ್ನು ಟೆಲಿಕಾಸ್ಟ್ ಮಾಡೋಷ್ಟು ತಾಕತ್ತು ಮೀಡಿಯಾದವ್ರಿಗಿದೆಯಾ? ಇದನ್ನು ಟೆಲಿಕಾಸ್ಟ್ ಮಾಡ್ರಪ್ಪ ನೋಡೋಣ, ಮಾಡ್ರಿ ನೋಡೋಣ, ಇರೋ ವಿಷಯನ ನೇರವಾಗಿ ತೋರಿಸ್ರಿ ನೋಡೋಣ, ನಿಮಗೆ ತಾಕತ್ತು ಅನ್ನೋದಿದ್ರೆ. ಮತ್ತು ಸ್ನೇಹಿತರೆ, lawyer jagadish ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮಸ್ಕಾರ.